ಇಲ್ಲಿ ಸುಮಾರು ಅದು ಗಂಟೆಗಳು ಕಾಣಿಸ್ತವೆ. ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಜಾಪುರ ಕನ್ನಡಿಗ. ನಿನ್ನೆ ರಾತ್ರಿ ಅದು ನಾವು Dharmastalaಕ್ಕೆ ಬಂದಿದ್ವಿ. ದೇವ್ರ ದರ್ಶನ ಎಲ್ಲ ಆಗಿದೆ ನಿನ್ನೆ ರಾತ್ರಿ. ನಿನ್ನೆ ರಾತ್ರಿ ಆ ದೇವ್ರ ದರ್ಶನ ಆಯ್ತು, ಎಲ್ಲ ಅನ್ನಪ್ರಸಾದ ಎಲ್ಲ ಸಿಕ್ತು. ಅದು ಆದ್ಮೇಲೆ ಇವಾಗ ಎಷ್ಟಾಗಿದೆ ಟೈಮ್ ಅಂದ್ರೆ ಇವಾಗ 4 ಗಂಟೆ ಆಗಿದೆ, 4, 4:30 ಆಗಿದೆ ಅವಾಗ ಮುಂಜಾನೆ. ಇವಾಗ ನಾವು ಹೊಂಟಿದ್ದೆ ಎಲ್ಲಿ ಅಂದ್ರೆ Southadaka Ganesha ಅಂತೇಳಿ. ಅಂದ್ರೆ ಅದ್ರ ನಾವು Subramanya ಹೊಂಟಿವಿ. Subramanya ಅದು ಹೋಗೋ ದಾರಿ ಒಳಗೆ ಐತಿ ಇದು Southadaka ಅಂತೇಳಿ. ಅದನ್ನ ನೋಡ್ಕೊಂಡು ಹೋಗ್ಬೇಕಂತ ಪ್ಲಾನ್ ಮಾಡಿ ಇವಾಗ ಹೊಂಟಿವಿ. Southadaka Ganesha ದೊಡ್ಡ ಹಿಸ್ಟ್ರಿ ಐತದೆ, ಅದು ಹೇಳ್ತೀನಿ ನಿಮ್ಗೆ, ಅಲ್ಲೇ ಹೋಗೋಣ ಬರ್ರಿ. ಮಸ್ತ್ ಐತಿ. ಇವಾಗ ಇಲ್ಲಿಂದ ಹೊಂಟಿ ನಾವು Southadaka ಹೋಗೋಮಂತ. Southadaka ಇಲ್ಲಿಂದ ಒಂದು ಎಷ್ಟು ಒಂದು 12 ಕಿಲೋಮೀಟರ್ ಐತಿ. Subramanya ಅದು ಹೋಗೋ ದಾರಿ ಒಳಗೆ ಐತಿ. ಮೇನ್ ಹೈವೇ ಒಳಗೆ ಸ್ವಲ್ಪ ಹಿಂಗ್ ಹೋಗ್ಬೇಕಂತ ಒಳಗೆ ಒಂದು 2 ಕಿಲೋಮೀಟರ್ಸ್. ಬರ್ರಿ ನೋಡೋಮ ಹೆಂಗೈತನ, ಬರ್ರಿ ಹೋಗು. ಇವಾಗ ತಾನೇ ಅದು Southadaka Ganesha ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ಮುಂದೆ ಕಾಣಿಸ್ತಿದೆ ನೋಡಿ, ಇದೇ Southadaka Ganesha temple ಅಂತ. ಲೈಟ್ ಕಾಣಿಸ್ತಿಲ್ಲ ಮೇ ಬಿ. ಮುಂಜಾನೆ 5 ಗಂಟೆ ಆಗಿದೆ. ಈ Southadaka Ganesha ಅಂದ್ರೆ ಸೌತ ಅಂದ್ರೆ ಸೌತೆಕಾಯಿ, ಗಡಕ ಅಂದ್ರೆ ಗದ್ದೆ ಅಂತ ಅರ್ಥ. ಈ Southadaka ಅಂದ್ರೆ ಸೌತ ಅಂದ್ರೆ ಸೌತೆಕಾಯಿ, ಅಡಕ ಅಂದ್ರೆ ಗದ್ದೆ. ಓಕೆ, ಈ Southadaka ಅನ್ನೋ ಒಂದು ಗಣೇಶ ಟೆಂಪಲ್ ನಲ್ಲಿ ಇಲ್ಲಿ ಯಾಕದು ಗಣೇಶ ಬಂತು ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಒಬ್ಬ ರಾಜ ಅದನ್ನ ಪೂಜಿಸ್ತಾ ಇದ್ರು. ಓಕೆ, ಆ ರಾಜ ಪೂಜಿಸ್ತಾ ಇದ್ರು. ಆ ರಾಜರ ಮೇಲೆ ಅವ್ರ ಶತ್ರುಗಳು ಅಟ್ಯಾಕ್ ಮಾಡಿದಾಗ ಆ ಗಣೇಶ ಮೂರ್ತಿಯನ್ನ ಗೊಲ್ಲರು ಅಂತಾರಲ್ಲ, ಹಿಂಗ ಆಕಳದು ಕಾಯೋರು, ಅವ್ರು ತಂದು ಅದನ್ನ ಇಲ್ಲಿಟ್ರು. ಇಲ್ಲಿಟ್ಟಿದ್ದಕ್ಕೆ ಈ ಜಾಗ ಅದು Southadaka ಐತಲ್ಲ, ಇದರಿಂದ ಈ ಜಾಗಕ್ಕೆ ಆ Southadaka Ganesha ಅಂತ ಹೆಸರು ಬಂತು. ಇಲ್ಲಿ ಸುಮಾರು ಅದ್ ಗಂಟೆಗಳು ಕಾಣಿಸ್ತವೆ. ಇದೇ ದೇವಸ್ಥಾನ, ಅಲ್ಲಿ ಮುಂದೆ ಗಣಪತಿ ಇದೆ, ಕಾಣಿಸ್ತಿದೆಯಲ್ಲ, ಅಲ್ಲಿದೆ ನೋಡಿ ಗಣಪತಿ. ಇಲ್ಲಿ ಸುಮಾರು ಅದು ಗಂಟೆಗಳು ಕಾಣಿಸ್ತಿವೆ. ಯಾಕ ಈ ಗಂಟೆಗಳು ಯಾಕಂದ್ರೆ ಜಾಸ್ತಿ ಎಲ್ಲ ಭಕ್ತರು ದೇವರ ಹತ್ರ ಅವರ ಆಸೆ ಪೂರೈಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಈ ತರಹದ ಗಂಟೆಗಳನ್ನ ಕಟ್ತಾರೆ. ಸುಮಾರು ಸಿಗ್ತವೆ ಗಂಟೆ, ಬೆಳಿಗ್ಗೆ ಬಂದ್ರೆ ಸಿಗ್ತವೆ ನಿಮ್ಗೆ. ಇವಾಗ ಎಲ್ಲ ಅಂಗಡಿ ಕ್ಲೋಸ್ ಇದೆ ನೋಡಿ. ಎಷ್ಟು ಗಂಟೆ ಇವೆ ಅಂದ್ರೆ ಸುಮಾರು ಸಾವಿರಾರು ಗಂಟೆಗಳಿವೆ ಇಲ್ಲಿ. ಗಂಟೆಗಳಿಂದನೇ ಇದು ಈ ದೇವಸ್ಥಾನ ಅದು ಅಲಂಕಾರವಾಗಿದೆ ಪೂರ್ತಿ. ಮತ್ತೆ ಇಲ್ಲಿ ಇನ್ನೊಂದು ಏನು ವಿಶೇಷ ಅಂದ್ರೆ, ಈ ದೇವಸ್ಥಾನಕ್ಕೆ ದೇವಾಲಯ ಇಲ್ಲ, ಪೂರ್ತಿ ಬಿಸಿಲಾದ್ರೇನು ಮಳೆ ಆದ್ರೇನು ಎಲ್ಲಾ ಸಮಯದಲ್ಲೂ ಈ ಗಣೇಶನ ಮೂರ್ತಿ ಹೀಗೆ ಓಪನ್ ಏರಿಯಾದಲ್ಲೇ ಇರುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೆ ಮೇಲೆ ಗಿಡ ಮರಗಳ ಮಧ್ಯದಲ್ಲಿ ಈ ಗಣೇಶ ನೆಲೆಸಿದ್ದಾನೆ. ಇಲ್ಲಿದೆ ನೋಡಿ Southadaka Ganesha. Southadaka Ganesha ಅಂದ್ರೆ ಇದೆ.
ಇದು ಬೆಳ್ತಂಗಡಿ ತಾಲೂಕಿನಲ್ಲಿ ಬರುತ್ತೆ. ಇಲ್ಲಿಂದ ನೀವು Dharmastala ಬಂದ್ರೆ ಧರ್ಮಸ್ಥಳದಿಂದ ಹೋಗೋ ದಾರಿ, ಧರ್ಮಸ್ಥಳದಿಂದ ಅದು ನೀವು subramanya ಹೋಗೋ ದಾರಿಯಲ್ಲಿ ಇದೆ. ಇದೇ Southadaka Ganesha. ಮತ್ತೆ ಇಲ್ಲಿ ನೀವು ಏನೇ ಬೇಡ್ಕೊಂಡ್ರೆ ಆಗುತ್ತಂತೆ. ಅಷ್ಟು ಪವರ್ಫುಲ್ ಆಗಿರೋ ಇದು ಗಣೇಶ. ನೋಡಿದ್ರಲ್ಲ Southadaka Ganesha, ಇದ್ರ ಪೂರ್ತಿ ಇನ್ನೂ ಸ್ವಲ್ಪ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ನೋಡಿ. Southadaka Ganesha ಅಂದ್ರೆ ಫುಲ್ ಫೇಮಸ್ ಇದು. ನಾನು ತುಂಬಾ ಸತಿ ಅನ್ಕೊಂಡಿದ್ದೆ ಹೋಗ್ಬೇಕು ಅಂದ್ರೆ, ದೇವ್ರು ನನ್ನ ಅದು ಇವಾಗ ಕಳ್ಸ್ಕೊಂಡಿದ್ದಾನೆ ಅವನ ದೇವಸ್ಥಾನಕ್ಕೆ. ನೋಡಿ ಅದು ಎಷ್ಟ್ ಚೆನ್ನಾಗಿದೆ ನೋಡಿ, ಬರೀ ಗಂಟೆಗಳು ಕಾಣಿಸ್ತವೆ ಎಲ್ಲಿ ನೋಡಿದ್ರು ಬರೀ ಗಂಟೆಗಳು. ಹಲೋ ಹಾಯ್, ಅದೆಲ್ಲರೂ ನೋಡಿದ್ರಲ್ಲ ಅದು ಹೇಗಿದೆ ಅಂತ. Southadaka Ganesha ಅಂದ್ರೆ ಇದೇ ನೋಡಿ Southadaka Ganesha. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಬರುತ್ತೆ. ಇಲ್ಲಿ ಮತ್ತ ಇವಾಗ ಯಾರು ಜನ ಇಲ್ಲ, ಇವಾಗ ನಾವು ಬೆಳಿಗ್ಗೆ ಬಂದ್ರೆ ಜನ ಯಾರು ಇರಂಗಿಲ್ಲ. ಆಮೇಲೆ ಒಂದು ಅದು 7:15ಕ್ಕೆ ಇಲ್ಲೊಂದು ಮಹಾಪೂಜೆ ಇರುತ್ತೆ. ಆ ಮಹಾಪೂಜೆ ಆದ್ಮೇಲೆ ಎಲ್ಲರಿಗೂ ಅದು ಪ್ರಸಾದ ಕೊಡ್ತಾರೆ. ಮತ್ತೆ ಈ ದೇವರಿಗೆ ಜಾಸ್ತಿ ಪ್ರಸಾದ ಅಂತ ಸೌತೆಕಾಯಿನೇ ಅರ್ಪಿಸ್ತಾರೆ ಜಾಸ್ತಿ. ಆ ತರ ದೇವಸ್ಥಾನ ಇದು. ನೀವು ಬನ್ನಿ, ಚೆನ್ನಾಗಿದೆ. ಇಲ್ಲಿ ನೀವೇನ್ ಬೇಡ್ಕೊಂಡ್ರೆ ಆಗುತ್ತಂತೆ. ಎಲ್ರು ಬಂದು ಅದು ಏನಾದ್ರು ಕೇಳ್ಕೊಳ್ಳಿ. ಇಲ್ಲಿಗೆ ಈ ನನ್ನ ವಿಡಿಯೋ ಮುಗಿಸ್ತೀನಿ. ಮತ್ತೆ ಅದು ಮುಂದಿನ ವಿಡಿಯೋ ನಿಮ್ಗೆ ಸಿಗ್ತೀನಿ. Tata, take care, bye bye.